ರೆಡ್ಡಿ ಮನೆ ಬಳಿ ದಾಳಿ ಕೇಸ್ಗೆ ಟ್ವಿಸ್ಟ್. ಆಟೋದಲ್ಲಿ ತರಲಾಗಿತ್ತು ಬಾಟಲ್, ಪೆಟ್ರೋಲ್ ಬಾಂಬ್. ದಾಳಿಯ ಮತ್ತೊಂದು ಭಯಾನಕ ವಿಡಿಯೋ ರಿಲೀಸ್. ಯಾರು ಸತೀಶ್ ರೆಡ್ಡಿ, ಯಾರು ಭರತ್ ರೆಡ್ಡಿ? ವಾಲ್ಮೀಕಿ ಹೆಸರೇಳಿಕೊಂಡು ಪಾಪದ ಕೆಲಸ ಮಾಡಿದ್ದಾರೆ, ಪಾಪದ ಕೊಡ ತುಂಬಿದೆ ಎಂದು ಸೋಮಣ್ಣ ಕಿಡಿ. ರಂಜಿತಾ ಹತ್ಯೆ ಖಂಡಿಸಿ ಯಲ್ಲಾಪುರ ಬಂದ್, ಅಂಗಡಿ ಮುಂಗಟ್ಟು ಆಟೋ ಸಂಚಾರ ಕ್ಲೋಸ್. ಹಿಂದೂಪರ ಸಂಘಟನೆಗಳಿಂದ ಉಗ್ರ ಪ್ರತಿಭಟನೆ. ಟಿ ಟ್ವೆಂಟಿ ವಿಶ್ವಕಪ್ ಬಗ್ಗೆ ಬಾಂಗ್ಲಾ ಹೊಸ ಖ್ಯಾತೆ. ಭಾರತದಲ್ಲಿ ನಿಗದಿಯಾದ ಪಂದ್ಯ ಶ್ರೀಲಂಕಾಗೆ ಶಿಫ್ಟ್ ಮಾಡಿ ಐಸಿಸಿಗೆ ಮನವಿ ಮಾಡಿರುವ ಬಾಂಗ್ಲಾ ಕ್ರಿಕೆಟ್ ಬೋರ್ಡ್.